ಕರ್ನಾಟಕ ಸರ್ಕಾರ ಬಹಳ ದಿನಗಳ ಕಾಲ ಕಾದು ಸುಮಾರು ಐದು ತಿಂಗಳುಗಳ ಕಾಲ ಕಾದು ಅನಿವಾರ್ಯವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಕರ್ನಾಟಕ ಸರ್ಕಾರ ಒಂದು ಪಿಟಿಷನ್ನ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಹಾಕಿದ್ದೀವಿ ಇವತ್ತು ಇಪ್ಪತ್ತ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅದು ಒಂಬತ್ತು ಗಂಟೆ ಹದಿನಾಲ್ಕು ಹದಿನೈದು ನಿಮಿಷದಷ್ಟೊತ್ತಿಗೆ ಫೈಲ್ ಆಗಿದೆ ಅದಕ್ಕೆ ಒಂದು ಎಂಡಾರ್ಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಫೈಲ್ ಆಗಿರೋದಕ್ಕೆ ಎಂಡರ್ಸ್ಮೆಂಟ್ ಕೊಟ್ಟಿದೆ ಯಾಕಂತಂದರೆ ಅದು ಇಮಿಡಿಯೇಟ್ ಆಗಿ ತಗೊಳಕ್ಕಾಗಲ್ಲ ಈಗ ವೆಕೇಷನ್ ಇದೆ ಸುಪ್ರೀಂ ಕೋರ್ಟಿಗೆ ಮುಂದಿನ ಒಂದು ವಾರ ವೆಕೇಷನ್ ಇರೋದರಿಂದ ಆದ ನಂತರ Petition, writ petition. petition under Article thirty two of the Indian Constitution to give direction to the government of India to release the NDRF fund immediately which is supposed to be released by government of india according to law according to law the ndrf and strf fund they are to be constituted under the disaster management act ಇಚ್ ಈಸ್ ಎ ಸೆಂಟ್ರಲ್ ಲಾ ಕನ್ನಡದಲ್ಲಿ ಹೇಳ್ಬೇಕ ಕನ್ನಡದಲ್ಲಿ ಹೇಳಿದ್ರಿ ಇಂಗ್ಲೀಷ್ನಲ್ಲಿ ಹೇಳಿ ಹೇಳ್ತೀರಿ ಇಂಗ್ಲೀಷ್ನಲ್ಲಿ ಹೇಳಿದ್ರಿ ಕನ್ನಡದಲ್ಲಿ ಹೇಳಿದ್ರಿ ಆಮೇಲೆ ಯಾರು ಇಂಗ್ಲೀಷ್ನಲ್ಲಿ ಈಗ ಕೂಡುದು ಕನ್ನಡದಲ್ಲೇ ಹೇಳ್ತೀನಿ ನಾನು ಐ ಆಲ್ವೇಸ್ ಐ ಲವ್ ಕನ್ನಡ ಆಲ್ವೇಸ್ ನಿಮ್ಗೆ ಅರ್ಥ ಆಗದೆ ಆ ಭಾಷೆಯಲ್ಲ ಏನ್ ಮಾಡುದು ಅರ್ಥ ಜನಕ್ಕೆ ಅರ್ಥ ಓಕೆ ಕನ್ನಡದಲ್ಲಿ ಹೇಳ್ತೀನಿ ವಿಧಿ ರಿಟ್ ಗೆ ಅವಕಾಶ ಕೊಟ್ಟಿರ್ತಕ್ಕಂಥ ವಿಧಿ ಅದು ಸಂವಿಧಾನದಲ್ಲಿ ಇಟ್ಸ್ ಎ ಹಾರ್ಟ್ ಅಂಡ್ ಸೋಲ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ ತರ್ಟಿ ಟೂ ಇಸ್ ಎ ಆರ್ಟ್ ಅಂಡ್ ಸೋಲ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ ಓಕೆ ಅದಕ್ಕೆ ಮ್ಯಾಂಡಮಸ್ ಕೊಡಬೇಕು ಅಂತೇಳಿ ಡೈರೆಕ್ಷನ್ ಕೊಡಬೇಕು ಗೌರ್ಮೆಂಟ್ ಆಫ್ ಇಂಡಿಯಾ ಅಂತೇಳಿ ನಾವು ಒಂದು ಪಿಟಿಷನ್ ಸುಪ್ರೀಂ ಕೋರ್ಟ್ ಮುಂದೆ ಹಾಕಿದ್ದೀವಿ ಇವತ್ತು ಸುಪ್ರೀಂ ಕೋರ್ಟ್ ಮುಂದೆ ಹಾಕಿದ್ದೀವಿ ಸುಪ್ರೀಂ ಕೋರ್ಟ್ಗೆ ರಜಾ ಇರೋದ್ರಿಂದ ಅದು ಇಮಿಡಿಯೇಟ್ ಆಗಿ ಅದನ್ನು ಮೆನ್ಷನ್ ಮಾಡೋಕ್ಕಾಗಲಿಲ್ಲ ತಗೊಳ್ಳಕ್ಕೂ ಆಗಲಿಲ್ಲ ಸೊ ಒಂದು ವಾರ ರಜಾ ಇದೆ ಅದಾದಮೇಲೆ ಕೂಡಲೇ ತಗೊಳ್ತಾರೆ ಅಂತೇಳಿ ನಮಗಿರ್ತಕ್ಕಂಥ ಮಾಹಿತಿ ನಿಮಗೆಲ್ಲ ಗೊತ್ತಿದೆ ದೇಶದಲ್ಲಿ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಎರಡು ಸಾವಿರದ ಐದು ಇದೆ ಅದು ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗಿರ್ತಕ್ಕಂಥ ಆಕ್ಟು ಇಟ್ ಇಸ್ ಕೇಂದ್ರ ಸರ್ಕಾರದ ಕಾಯ್ದೆ ಈ ಬರಗಾಲ ಬಂದಾಗ ಮತ್ತೆ ಅತಿ ಇದು ಆದಾಗ ಅತಿವೃಷ್ಟಿ ಆದಾಗ ಅಂಥ ಸಂದರ್ಭಗಳಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಕೂಡ ಜನರ ಕಷ್ಟಗಳಿಗೆ ಸ್ಪಂದಿಸಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಕಾನೂನನ್ನ ಮಾಡಿರ್ತಕ್ಕಂಥದ್ದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಟೂ ತೌಸಂಡ್ ಫೈವ್ ಈಗ ಎಸ್ ಡಿ ಆರ್ ಎಫ್ ಅಂತ ಇದೆ ಎನ್ ಡಿ ಆರ್ ಎಫ್ ಅಂತ ಇದೆ ಎಸ್ ಡಿ ಆರ್ ಎಫ್ ಅಂತಂದ್ರೆ ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಐ ಮೀನ್ ಡಿಸಾಸ್ಟರ್ ರೆಸ್ಪಾನ್ಸ್ ಫಂಡ್ ಸ್ಟೇಟ್ ಡಿಸಾಸ್ಟರ್ ರೆಸ್ಪಾನ್ಸ್ ಫಂಡ್ ಎನ್ ಡಿ ಆರ್ ಎಫ್ ಅಂತಂದರೆ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫಂಡ್ ಈ ಸ್ಟೇಟು ಎಸ್ ಡಿ ಆರ್ ಎಫ್ನಲ್ಲಿ ಅದು ಪ್ರತಿ ವರ್ಷ ಕನ್ ಯಾವ್ಯಾವ ಪ್ರತಿ ರಾಜ್ಯಗಳಿಗೂ ಕೂಡ ಎಷ್ಟು ದುಡ್ಡು ಇರಬೇಕು ಅಂತಕ್ಕಂಥದ್ದನ್ನು ನಿಗದಿ ಮಾಡ್ತದೆ ಅದು ನಿಗದಿ ಆಗೋದು ಯಾವುದು ಇದ್ರ ಮೇಲೆ ಅಂತಂದರೆ ಫೈನಾನ್ಸ್ ಕಮಿಷನ್ ರಿಪೋರ್ಟ್ ಮೇಲೆ ಈಗ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನು ರಿಪೋರ್ಟ್ ಕೊಟ್ಟಿದೆ ಅದರ ಮೇಲೆ ಒಟ್ಟು ಎಸ್ ಡಿ ಆರ್ ಎಫ್ ಪ್ರತಿ ವರ್ಷ ಎಷ್ಟೆಷ್ಟು ರಾಜ್ಯಗಳಿಗೆ ಹೋಗಬೇಕು ಅಂತ ಮಾಡ್ತದೆ ಅದರಲ್ಲಿ ಕೇಂದ್ರ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಕೊಡ್ತದೆ ಇಪ್ಪತ್ತೈದು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡ್ತದೆ ಎಸ್ ಡಿ ಆರ್ ಎಫ್ ಫಂಡಿಗೆ ಮಾತ್ರ ಎನ್ ಡಿ ಆರ್ ಎಫ್ ಫಂಡ್ ಅಂತಂದ್ರೆ ಅದನ್ನು ಕೂಡ ಶಿಫಾರಸು ಮಾಡ್ತದೆ ಇಟ್ ಈಸ್ ಕಾನ್ಸ್ಟಿಟ್ಯೂಟೆಡ್ ಅಂಡರ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಟೂ ತೌಸಂಡ್ ಫೈವ್ ಅದರಲ್ಲಿ ಮಾಡಿರ್ತಕ್ಕಂಥದ್ದು ಅದನ್ನು ಕೂಡ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನು ಏನು ಶಿಫಾರಸು ಮಾಡಿದೆ ಅದರ ಪ್ರಕಾರ ಕೊಡಬೇಕು ಸೊ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ಕರ್ತವ್ಯ ಮತ್ತೆ ಜವಾಬ್ದಾರಿ ಬರಗಾಲ ಬಂದಾಗ ಮತ್ತು ಅತಿವೃಷ್ಟಿಯಾದಾಗ ಪ್ರವಾಹ ಬಂದಾಗ ಅವುಗಳ ಬಂದಾಗ ಸಂದರ್ಭದಲ್ಲಿ ರೈತರ ಕಷ್ಟಗಳಿಗೆ ಸ್ಪಂದಿಸಬೇಕು ಅಂತಕ್ಕಂಥದ್ದು ಈ ಉದ್ದೇಶ ಇರೋದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ನ ಉದ್ದೇಶ ಸೊ ದೆರ್ ಇಸ್ ಎ ರೆಸ್ಪಾನ್ಸಿಬಿಲಿಟಿ ಆನ್ ಬೋತ್ ಬೋತ್ ಸ್ಟೇಟ್ ಗೌರ್ಮೆಂಟ್ ಆ್ಯಂಡ್ ಸೆಂಟ್ರಲ್ ಗೌರ್ಮೆಂಟ್ ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದೀವಿ ಒಕ್ಕೂಟದ ವ್ಯವಸ್ಥೆನಲ್ಲಿದ್ದೀವಿ ಒಕ್ಕೂಟದ ವ್ಯವಸ್ಥೆಯಲ್ಲಿರೋದ್ರಿಂದ ನಾವು ಐದು ವರ್ಷಕ್ಕೊಂದ್ಸರಿ ಫೈನಾನ್ಸ್ ಕಮಿಷನ್ನು ಕಾನ್ಸ್ಟಿಟ್ಯೂಟ್ ಆಗುತ್ತೆ ಅವರು ಎಲ್ಲ ರಾಜ್ಯಗಳಿಗೂ ಅಭಿಪ್ರಾಯ ಕೇಳಿ ಒಂದು ವರದಿಯನ್ನು ಕೊಡ್ತಾರೆ ಅವರು ವರದಿ ಪ್ರಕಾರ ಸ್ಟೇಟ್ ಎಸ್ ಡಿ ಆರ್ ಎಫ್ ಎನ್ ಡಿ ಆರ್ ಎಫ್ ನಿಗದಿಯಾಯಿತು ಕರ್ನಾಟಕದಲ್ಲಿ ನಿಮಗೆಲ್ಲ ಗೊತ್ತಿದೆ ಈ ಸಾರಿ ಇನ್ನೂರ ನಲವತ್ತು ತಾಲೂಕುಗಳಲ್ಲಿ ಇನ್ನೂರ ನಲವತ್ತು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ತ್ಮೂರು ತಾಲೂಕುಗಳನ್ನ ಬರಗಾಲ ಅಂತ ಡಿಕ್ಲೇರ್ ಮಾಡಿದ್ದೀವಿ ಇನ್ನೂರ ಇಪ್ಪತ್ತ್ಮೂರು ತಾಲೂಕುಗಳು ಬರಗಾಲ ಅಂತ ಡಿಕ್ಲೇರ್ ಮಾಡಿದ್ದೀವಿ ಅದರಲ್ಲಿ ನೂರ ತೊಂಬತ್ತಾರು ತಾಲೂಕುಗಳು ತೀವ್ರ ಬರಗಾಲ ಇನ್ನು ಇಪ್ಪತ್ತೇಳು ತಾಲೂಕುಗಳಲ್ಲಿ ಮಾಡ್ರೇಟ್ ಬರಗಾಲ ಇದೆ ಅಂತ ಇದನ್ನ ಜೂನ್ನಿಂದ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಅವರ ಈ ಮಾಪನ ದಂಡ ಮಾನದಂಡಗಳಿದಾವಲ್ಲ ಅದ್ರ ಮೇಲೆ ಆಧಾರದ ಮೇಲೆ ಇದನ್ನು ತೀರ್ಮಾನ ಮಾಡೋದು ಸೊ ನಾಲ್ಕು ಸಾರಿ ನಾವು ಇದನ್ನು ಮೌಲ್ಯಮಾಪನ ಮಾಡಿದ್ದೀವಿ ಹಂಗಾಗಿ ಇವತ್ತು ಬರಗಾಲ ಬಂದಿದೆ ಅಂಥೇಳಿ ಕರ್ನಾಟಕದಲ್ಲಿ ಮಳೆ ಇಲ್ಲ ಅಂಥೇಳಿ ಸುಮಾರು ನಲವತ್ತೆಂಟು ಸಾವಿರ ಹೆಕ್ಟೇರ್ ಕೃಷಿ ಬೆಳೆ ಮತ್ತೆ ತೋಟಗಾರಿಕೆ ಬೆಳೆ ನಷ್ಟ ಆಗಿದೆ ನಲವತ್ತೆಂಟು ಸಾವಿರ ಎಕ್ಟೇರ್ ಸಾರಿ ನಲವತ್ತೆಂಟು ಲಕ್ಷ ಎಕ್ಟೇರ್ ನಾವು ಲಕ್ಷ ಎಕ್ಟೇರ್ ಪ್ರದೇಶದಲ್ಲಿ ಕೃಷಿ ಬೆಳೆ ಮತ್ತು ತೋಟಗಾರಿಕೆ ಬೆಳೆ ನಷ್ಟ ಆಗಿದೆ நாம் மெமராண்டம் கேந்திர சர்க்கு மொதலே மெமராண்டம் இப்பூறு ஒம்பத்து எர்டாவது இப்பூறு ஒம்பத்து எரோ சாயிர இப்பூர் எரநே மெமராண்டம் இப்போத்து அறு சாயிரத்து ಮೂರನೇ ಮೆಮೊರಾಂಡಮ್ ಹದಿನೈದು ಹನ್ನೊಂದು ಎರಡು ಸಾವಿರದ ಇಲ್ಲ ಮೂರು ಮೆಮೋರಾಂಡಮ್ ಕೊಟ್ಟಿದ್ದೀವಿ ಏನಂತ ಹೇಳ್ತದೆ ಅಂತಂದ್ರೆ ಕಾನೂನು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಏನು ಹೇಳ್ತದೆ ಮ್ಯಾನ್ಯಲ್ ಕೇಂದ್ರ ಸರ್ಕಾರದ ಮ್ಯಾನ್ಯೂಯಲ್ ಇದೆ ಈ ಬರಗಾಲದ ಮ್ಯಾನು ಇದೆಯಲ್ಲ ಅದ್ರ ಮ್ಯಾನು ಪ್ರಕಾರ ಮೆಮುರಾಣ ಕೊಟ್ಟು ಒಂದು ವಾರದ ಒಳಗಡೆ ಇಂಟರ್ ಮಿನಿಸ್ಟ್ರಿಯಲ್ ಸೆಂಟರ್ ಸೆಂಟ್ರಲ್ ಟೀಮ್ ಸಿ ಎಂ ಸಿ ಅವರು ಬರಬೇಕು ಅಂತ ಇದೆ ಒಂದು ವಾರದಲ್ಲಿ ಮೆಮ್ರಾಂಡ್ ಕೊಟ್ಟ ಒಂದು ವಾರದಲ್ಲಿ ಬರಬೇಕು ಅಂತ ಅವರು ಸೆಪ್ಟೆಂಬರ್ನಲ್ಲಿ ಬಂದಿದ್ದಾರೆ ಅಲ್ಲಿ ಅಕ್ಟೋಬರ್ನಲ್ಲಿ ಬಂದಿದ್ದಾರೆ ಅಕ್ಟೋಬರ್ ತಿಂಗಳಲ್ಲಿ ಬಂದು ಒಂಬತ್ತನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕು ಹತ್ತು ಜನ ಟೀಮ್ ಬಂದು ಮೂರು ಟೀಮ್ಗಳು ಮಾಡಿಕೊಂಡು ಇಡೀ ರಾಜ್ಯ ಎಲ್ಲ ತಾಲೂಕುಗಳಲ್ಲಿ ಬರೋ ಮೆಮರಾಣ ಪ್ರಕಾರ ಅವರೆಲ್ಲ ಪ್ರವಾಸ ಮಾಡಿ ಅವರು ಕೇಂದ್ರಕ್ಕೆ ವರದಿ ಕೊಟ್ಟಿದ್ದಾರೆ ಕೇಂದ್ರಕ್ಕೆ ವರದಿಯನ್ನು